ಇದು ಯಾವುದೇ ಕಾರಣಕ್ಕೂ ಯಾರ ಮನೆಯೂ ತಲುಪಿಲ್ಲ. ಇದು ಅವರ ಮನಸ್ಸೋ ಇಚ್ಛೆ ಆಗಿದೆ. ಯಾವುದೋ ಒಬ್ಬ ಅಧಿಕಾರಿ ಕಳಿಸಿರ್ಬೋದು ಅಥವಾ ಯಾರೋ ಅವರ ಪಾರ್ಟಿಗಳನ್ನು ಕಳಿಸಿರ್ಬೋದು. ಅಧಿಕೃತವಾಗಿ ಜಾತಿ ಗಣತಿ ಆಗಿಲ್ಲ, ನಮ್ಮ ಮನೆಗೆ ಬಂದಿಲ್ಲ. ಉದಾಹರಣೆಗೆ ಉದಾಹರಣೆಗೆ ನಮ್ಮ ಮಹಿಳಾ ಅಧ್ಯಕ್ಷ ಇದ್ದಾರೆ, ನಿಮ್ಮ ಮನೆಗೆ ಏನಾದ್ರು ಬಂದಿದ್ದಾರಾ? ಉಪಾಧ್ಯಕ್ಷರು ನಿಮ್ಮ ಮನೆಗೆ ಏನಾದ್ರು ಬಂದಿದ್ದಾರಾ? ನಿರ್ದೇಶಕರು ನಿಮ್ಮ ಯಾರ್ದಾರ ಮನೆಗೆ ಬಂದಿದ್ದಾರಾ?
ಯಾರ ಮನೆಗೂ ಬಂದಿಲ್ಲ.
ಬಂದಿಲ್ಲ, ಯಾರ ಮನೆಗೂ ಬಂದಿಲ್ಲ. ಇದರಲ್ಲಿ ನಮ್ಮಲ್ಲಿ ಒಳ ಪಂಗಡಗಳು ಎಷ್ಟಿದಾವೆ ಅಂದ್ರೆ, ಶೆಟ್ಟಿ ಬಣಜಿಗ ಅಂತ ಇದೆ ನಮ್ಮಲ್ಲಿ. ಅದು ಶ್ರೀಮಂತ ಫ್ಯಾಮಿಲಿಗಳು ಶೆಟ್ಟಿ ಬಣಜಿಗ. ಉದಾಹರಣೆಗೆ ನಮ್ಮ ಇವರಿರ್ಬೋದು, ಸುಮಾರು ಜನ ಇದ್ದಾರೆ ಅತ್ಯಂತ ಶ್ರೀಮಂತ ಫ್ಯಾಮಿಲಿಗಳು. ಅವರನ್ನ ಡಿವೈಡ್ ಮಾಡಿ ಇಟ್ಟಿದ್ದಾರೆ, ಸಾದ್ರನ್ನ ಡಿವೈಡ್ ಮಾಡಿ ಇಟ್ಟಿದ್ದಾರೆ, ಪಂಚಮಸಾಲಿನ ಡಿವೈಡ್ ಮಾಡಿದ್ದಾರೆ, ಮಲ್ಲವಗೌಡರನ್ನ ಡಿವೈಡ್ ಮಾಡಿದ್ದಾರೆ. ಇನ್ನ ಜಂಗಮ ಬೇಡ ಜಂಗಮ ಅಂತ ಎರಡಿದೆ, ಅದು ಎರಡು ಒಂದೇ ಜಾತಿ, ಅವರನ್ನು ಡಿವೈಡ್ ಮಾಡಿದ್ದಾರೆ. ಬೇಡ ಜಂಗಮ ಮತ್ತೆ ಜಂಗಮ ಅನ್ನೋರನ್ನ ಡಿವೈಡ್ ಮಾಡಿದ್ದಾರೆ. ಹಿಂಗೆ ಲೀಸ್ಟ್ ಹೇಳಕ್ ಹೋದ್ರೆ ನೂರ ಇಪ್ಪತ್ತು ಜಾತಿ ಲೀಸ್ಟ್ ಹೇಳ್ಬೋದು. ಆ ಡಿವೈಡ್ ಮಾಡಿ ನಮ್ಮ ಸಂಖ್ಯೆನ ಪರಿಗಣನೆಗೆ ಬರದೇ ಇರೋ ರೀತಿ ಯೋಚನೆಗಳಾಗಿದಾವೆ. ಇದು ಯಾರಿಂದ ಆಗಿದೆ, ಯಾವ ಸರ್ಕಾರದಿಂದ ಆಗಿದೆ, ಯಾರ ಕೈವಾಡ ಆಗಿದೆ, ನಮಗೇನು ಗೊತ್ತಿಲ್ಲದೆ ಇರೋ ವಿಷಯ. ಪೂರ್ಣ ಪ್ರಮಾಣದ ಅವ ಅವೈಜ್ಞಾನಿಕವಾಗಿ ಈ ಜಾತಿ ಗಣತಿನ ತಯಾರು ಮಾಡಿದ್ದಾರೆ. ಇದು ನಮ್ಮ ಸಮಾಜದ ತುಳಿತಕ್ಕೆ ಮತ್ತೆ ಒಂದು ಕಲ್ಲು ಒತ್ತಾಕಕ್ಕೆ ದೊಡ್ಡದೊಂದು ಪ್ರಯತ್ನ, ಒಂದು ಹುನ್ನಾರ ಇದು. ಇದು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಸರ್ಕಾರದ ಹತ್ರ ದುಡ್ಡಿಲ್ಲ ಅಂದ್ರೆ ನಮ್ಮ ಸಮಾಜದ ವತಿಯಿಂದನೇ ಮಾಡ್ತೀವಿ, ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ ಮಾಡ್ತೀವಿ. ಅದು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಕೊಳ್ಳೋ ಪ್ರಶ್ನೆನೇ ಇಲ್ಲ, ಇದನ್ನು ಒಪ್ಕೊಳ್ಳೋದು ಇಲ್ಲ. ಮತ್ತೆ ಮುಂದಿನ ದಿನಗಳಲ್ಲಿ ಒಂದು ವೇಳೆ ಇದೇ ಜಾತಿ ಗಣತಿ ಬಂದ್ರೆ ಇದನ್ನು ಸುಟ್ಟು ಅಥವಾ ಇದನ್ನ ನಾವು ವಿರೋಧಿಸಕ್ಕೆ ಎಲ್ಲ ರೀತಿಯಿಂದ ತಯಾರಿದ್ದೀವಿ. ಈಗಾಗಲೇ ಆ ಒಕ್ಕಲಿಗ ಸ್ವಾಮೀಜಿಗಳು, ಒಕ್ಕಲಿಗರ ಗೌಡರು, ವೀರಶೈವ ಸ್ವಾಮಿಗಳು ಮತ್ತೆ ಬಸವ ತತ್ವದವರು ಎಲ್ಲರೂ ಸಮೇತ ಇದನ್ನು ವಿರೋಧಿಸ್ತಾ ಇದ್ದಾರೆ. ನಮ್ದು ಇದ್ರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ನಮ್ದು ಏನ್ ಆಸ್ it is ಇದೆ ಆ ನಮ್ದು ಲೆಕ್ಕ ನಮಗೆ ಸಿಕ್ಕರೆ ಸಾಕು. ಈಗ ಪಂಚಮಸಾಲಿ ನಮ್ಮಲ್ಲಿ ನಾಲ್ಕು ಮನೆ ಇದ್ರೆ ಅವ್ರು ಪಂಚಮಸಾಲಿ ಅಂತ ಬರೆದಿರ್ತಾರೆ, ಅವರು ಲಿಂಗಾಯತರಿಗೆ ಬರೋದಿಲ್ಲ, ವೀರಶೈವರಿಗೆ ಬರೋದಿಲ್ಲ. ಜಂಗಮ ಅಂತ ಬರೆದ್ರೆ ಅದನ್ನು ವೀರಶೈವರಿಗೆ ತಗೊಂಡಿಲ್ಲ. ಶೆಟ್ಟಿ ಬಣಜಿಗ ಅಂತ ಬರೆದ್ರೆ ಅದನ್ನು ಲಿಂಗಾಯತರಿಗೆ ತಗೊಂಡಿಲ್ಲ. ಸಾದ್ರು ಅಂತ ಬರೆದ್ರೆ ಅದನ್ನು ತಗೊಂಡಿಲ್ಲ. ಈ ತರದ ಏಳೆಂಟು ಹತ್ತು ಜಾತಿ ದೊಡ್ಡ ದೊಡ್ಡ ಜಾತಿಗಳು ವಿಂಗಡಣೆ ಆಗಿದಾವೆ. ಇವೆಲ್ಲವೂ ಸೇರಿದ್ರೆ ನಮಗೆ ಒಟ್ಟು ಕೂಡಿದ ಪ್ರಮಾಣ ಸಿಗತ್ತೆ.
ನಮ್ಮ ಸಾಮಾಜಿಕವಾಗಿ ನಮ್ಮಲ್ಲೂ ಸಮೇತ ಸಿಕ್ಕಾಪಟ್ಟೆ ಹಿಂದುಳಿದಿರ್ತಕ್ಕಂಥವ್ರು ಇದೀವಿ. ಇನ್ನೂ ಇವತ್ತಿಗೂ ಕೂಲಿ ಮಾಡೋರಿದ್ದಾರೆ, ಭಿಕ್ಷೆ ಬೇಡರಿದ್ದಾರೆ, ಒಂದ್ ಎಕರೆ ಜಮೀನು ಇಲ್ದಿದ್ದರಿದ್ದಾರೆ, ನೌಕರಿ ಇಲ್ದಿದ್ದರಿದ್ದಾರೆ, ಅಪ್ಪ ಅಮ್ಮನ್ನ ಕಷ್ಟಪಟ್ಟು ಒಂದು ಹೊತ್ತಿನ ತುತ್ತು ತಂದು ಹಾಕಂತವ್ರು ಇದ್ದಾರೆ. ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದ್ರು ಸಮಾಜ ಸುಮ್ಮನೆ ಕೂರೋ ಪ್ರಶ್ನೆನೇ ಇಲ್ಲ. ಇದ್ರ ವಿರುದ್ಧ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟನ ನಾವು ಹಮ್ಮಿಕೊಳ್ಳಕ್ಕೆ ಯಾವುದೇ ಹಿಂದೆ ಮುಂದೆ ನೋಡೋದಿಲ್ಲ. ಮತ್ತೆ ನಮ್ಮ ಉಪ.